ಎಷ್ಟು ಕೀಳು ಬುದ್ಧಿನ ಇಟ್ಕೊಂಡಿರ್ತೀವಿ ಅಂತ ಹೇಳಿದ್ರೆ, ಉಪಕಾರ ಮಾಡಿದವ್ರನ್ನ ಮರಿತೀವಿ, ಯಾರು ಉಪಕಾರ ಮಾಡಿದ್ರು ಅವ್ರಿಗೆ ನಾವು ಅಪಕಾರನೂ ಮಾಡ್ತೀವಿ, ಕೆಟ್ಟ ಕೆಟ್ಟದಾಗಿ ಬೆನ್ನಿಂದ ಏನೇನೋ ಮಾತಾಡ್ತೀವಿ, ಮರ್ಯಾದೆ ಇಲ್ಲದೆ ಮಾತಾಡ್ತೀವಿ, ಮತ್ತು ಸುಳ್ಳುಗಳನ್ನೇ ಹೇಳ್ತೀವಿ. ನೋಡಿ, ಅಧಿಕಾರಕ್ಕಾಗಿ ಹೆಂಗೆಲ್ಲ ಕಚ್ಚಾಡ್ತಾ ಇದ್ದಾರೆ, ಏನೆಲ್ಲ ನಡೀತಾ ಇದೆ ನಿಮಗೆ, ಮತ್ತೆ ನಾನು ದೊಡ್ಡ ಮನುಷ್ಯ ಅಂತ ಹೇಳ್ಕೊಂಡು ತಿರುಗಾಡ್ತಾ ಇದ್ರು. ಆದರೆ ಅವರ ಆತ್ಮಸಾಕ್ಷಿ ಅವ್ರನ್ನ ಪ್ರತಿದಿನ ಕೊಲ್ತಾ ಇತ್ತು. ಬದುಕು ಶಾಶ್ವತ, ಅಧಿಕಾರ ಶಾಶ್ವತ, ಈ ಪದವಿ ಶಾಶ್ವತ, ನನ್ನ ವಯಸ್ಸು ಶಾಶ್ವತ, ಎಲ್ಲವೂ ಶಾಶ್ವತ ಅಂತ ತಿಳ್ಕೊಂಡಿರ್ತೀವಲ್ಲ, ಇದೇ ಅಜ್ಞಾನ. ಯಾತಕ್ಕಾಗಿ ನಾವು ಸುಳ್ಳು ಪಳ್ಳು ಹೇಳ್ಕೊಂಡು ಮಾಡಬಾರ್ದು ಅನಾಚಾರಗಳೆಲ್ಲ ಯಾಕೆ ಮಾಡಬೇಕು? ಯಾವುದೆಲ್ಲ ನಿಜ ಅಂತ ಹೇಳ್ಕೊಂಡಿರ್ತೀರೋ ಅದೆಲ್ಲನೂ ಸುಳ್ಳು ಅಂತ ನಿಮ್ಮ ಕಣ್ಣು ಮುಂದೆ ಬರುತ್ತೆ. ಕರ್ನಾಟಕದ ಬಹುಜನ ಬಂಧುಗಳೇ, ತಮ್ಮೆಲ್ಲರಿಗೂ ನನ್ನ ಜೈ ಭೀಮ್ ವಂದನೆಗಳು. ತಮ್ಮೆಲ್ಲರಿಗೂ ಡಾಕ್ಟರ್ ಸರ್ಜು ಕಾಟ್ಕರ್ ಅವ್ರು ಗೊತ್ತಿರಬಹುದು. ಕನ್ನಡ ಮರಾಠಿ ಸಾಹಿತ್ಯದಲ್ಲಿ ಬಹಳ ದೊಡ್ಡ ಹೆಸರು. ಇಂಡಿಯನ್ ಎಕ್ಸ್ಪ್ರೆಸ್ಸಲ್ಲಿ ಬಹಳ ವರ್ಷಗಳವರೆಗೆ ಅವರು ಪತ್ರಕರ್ತರಾಗಿದ್ದರು. ಅವರು ಇತ್ತೀಚೆಗೆ ಒಂದು ಘಟನೆ ಬಗ್ಗೆ ನನಗೆ ಹೇಳಿದ್ರು. ಏನಪ್ಪ ಅಂದರೆ, ಬೆಳಗಾವಿ ಜಿಲ್ಲೆಯ ಬೆಳಗಾವಿ ತಾಲೂಕಿನ ಬೆಂಡಿಗೇರಿಯಲ್ಲಿ ಒಂದು ಘಟನೆ ನಡೆದಿತ್ತು, ದಲಿತರಿಗೆ ಮಲ ತಿನ್ನಿಸಿದಂಥ ಪ್ರಕರಣ. ಈ ವಿಚಾರ ಹೊರಗೆ ಬರೋದಕ್ಕೆ, ಈ ಘಟನೆ ಇಡೀ ಕರ್ನಾಟಕದಲ್ಲಿ ಬೆಳಕು ಕಾಣೋದಕ್ಕೆ ಸರ್ಜು ಕಾಟ್ಕರ್ ಅವರೇ ಕಾರಣ. ಇತ್ತೀಚೆಗೆ ಅವರು ಬೆಂಗಳೂರಿನ ಕನ್ನಡ ಸಾಹಿತ್ಯ ಪರಿಷತ್ತು ಆಫೀಸ್ ಮುಂದೆ ನಿಂತಿದ್ದಾಗ ಒಬ್ಬ ಹಿರಿಯರು, ಒಂದು 75-80 ವರ್ಷದ ಹಿರಿಯರು, ಇವ್ರನ್ನೇ ತದೇಕಚಿತೆಯಿಂದ ಬಹಳ ಹೊತ್ತು ನೋಡ್ತಾ ಇದ್ರಂತ. ಆಮೇಲೆ ಹತ್ರ ಬಂದು, ಸರ್ಜು ಕಾಟ್ಕರ್ ನೀವೆಲ್ಲ ಸ್ವಾಮಿ ಅಂತ ಹೇಳಿದಂತ. ಹೌದ್ರಿ ಯಜಮಾನ್ರೆ, ನಾನೇ ಅಂತ ಇವ್ರು ನಮಸ್ಕಾರ ಮಾಡಿದ್ರಂತೆ. ಮಾಡಿದ ತಕ್ಷಣ ಕಾಲು ಹಿಡ್ಕೊಂಬಿಟ್ರಂತೆ. ಇವ್ರಿಗೆ ಒಂದೇ ಗಾಬರಿ, ಆಶ್ಚರ್ಯ, ನೀವ್ ಯಾಕ್ರಿ ನನ್ನ ಕಾಲು ಇಡ್ತೀರಾ, ಎಷ್ಟು ದೊಡ್ಡವ್ರು ಇದ್ದೀರಾ, ನಾನು ನಿಮ್ಗಿಂತ ಭಾಳ ಸಣ್ಣವನ್ರಿ ಅಂತ. ಅದು ಗೊತ್ತಿದ್ರೆ ನಾವೆಲ್ಲ ವಯಸ್ಸಲ್ಲಿ ದೊಡ್ಡವ್ರು ಅಷ್ಟೇನೆ, ಆದರೆ ಬುದ್ಧಿಯಲ್ಲಿ ಆಚಾರದಲ್ಲಿ ನಾವು ಭಾಳ ಕೀಳು ಜನ, ನಾವು ಭಾಳ ಸಣ್ಣವ್ರು ನಾವು, ನನ್ನ ಕ್ಷಮಿಸಿ ಸ್ವಾಮಿ ಅಂದರೆ. ನೀವು ಕ್ಷಮಿಸೋದಕ್ಕೆ ಏನ್ರಿ ತಪ್ಪು ಮಾಡಿದ್ದೀರಾ ನೀವು ಅಂತ ಕೇಳಿದ್ರಂತ. ನಿಮಗೆ ಗೊತ್ತಿದೆ ತಪ್ಪು ನಡೆದಿದೆ, ಅದು ಯಾರು ಮಾಡಿದ್ರೆ ನಿಮ್ಗೆ ಗೊತ್ತಿಲ್ಲ, ಏನಪ್ಪ ಅಂತ ಅದು ಅಂತ ಕೇಳಿದ್ರು. ಬೆಂಡಿಗೇರಿ ಘಟನೆಯಲ್ಲಿ ದಲಿತರಿಗೆ ಮಲ ತಿನ್ನಿಸಿದಂಥ ಮನುಷ್ಯ ನಾನೇ ಸ್ವಾಮಿ ಅಂತ ಹೇಳಿದ್ರಂತ. ಹಂಗಂತ ತಕ್ಷಣ ಅವ್ರು ಭಯಂಕರ ಸಿಟ್ಟು ಬಂದ್ಬಿಡ್ತು. ಏನ್ರಿ ಬಸವಣ್ಣನ ಅನುಯಾಯಿ ಎದ್ಕೊಂಡು ಇಂಥ ಹಲ್ಕ ಕೆಲಸ ಯಾಕ್ರಿ ಮಾಡಿದ್ರಿ ಅಂತ ಕೇಳಿದ್ರಂತ. ಚೆನ್ನಾಗಿ ಉಗಿರಿ ಸ್ವಾಮಿ, ಚೆನ್ನಾಗಿ ಉಗಿರಿ, ಚಪ್ಪಲಿ ತಗೊಂಡು ಹೊಡೀರಿ, ಆಗ್ಲೇ ಈ ಜೀವಕ್ಕೆ ಸಮಾಧಾನ ಆಗೋದು, ಆಗ್ಲೇ ನನ್ನ ಜೀವ ಹಗ್ರ ಆಗಿ ಈ ಭೂಮಿಯಿಂದ ನಾನು ವಿದಾಯ ಹೇಳ್ತೀನಿ ಅಂತ ಹೇಳಿದ್ರಂತ. ಹಂಗೆ ಹೇಳಿದ ತಕ್ಷಣ ಇವರು ಭಾಳ ತಣ್ಣಗಾಗ್ಬಿಟ್ರಂತೆ. ತಣ್ಣಗಾಗ್ಬಿಟ್ಟು, ಅಲ್ರಿ ಬಸವಣ್ಣನ ಅನುಯಾಯಿ ಇದ್ಕೊಂಡು ಅವರ ಚಿಂತನೆಗಳನ್ನ ಮೈಗೂಡಿಸ್ಕೊಂಡಿರ್ಬೇಕಾದವ್ರು ನೀವು ಯಾಕ್ರಿ ಇಂಥ ಒಂದು ಅಮಾನವೀಯಾದ ಘಟನೆಯನ್ನ ಮಾಡಿದ್ರಿ, ಇಂಥ ಕೆಲಸ ಯಾಕ್ರಿ ಮಾಡಿದ್ರಿ, ಅದು ದಲಿತರಿಗೆ ಯಾಕ್ರಿ ಮಾಡಿದ್ರಿ ಅಂತ ಕೇಳಿದ್ರು. ಆಗ ಅವ್ರು ಏನು ಹೇಳಿದ್ರಂತೆ, ಜಾತಿ ಮದ ಸ್ವಾಮಿ, ರಾಜಕೀಯದ ಅಧಿಕಾರ ನನ್ನ ಕೈಯಲ್ಲಿತ್ತು, ಹಣ ಇತ್ತು, ಸುತ್ತ ಬಂಧು ಬಳಗ ಎಲ್ಲ ನಾನು ಉಬ್ಸಿದ್ರು, ನಾನು ಭಾಳ ದೊಡ್ಡ ಮನುಷ್ಯ ಅಂತ ಭಾವನೆ ಇತ್ತು.
ಇವತ್ತು ಅದೆಲ್ಲ ನಾನು ಬಿಟ್ಟೋಗಿದೆ, ಎಲ್ಲ ಬಿಟ್ಟೋಗಿದೆ. ಇವತ್ತು ನಾನು ಎಷ್ಟು ದಿನ ಬದುಕಿ ಅನ್ನೋ ಸಹಿತ ನನಗೆ ಗ್ಯಾರಂಟಿ ಇಲ್ಲ. ಆರೋಗ್ಯ ಕೈ ಕೊಡ್ತಾ ಇದೆ. ನಾನು ನೆಚ್ಚಿದಂಥ ಬಂಧುಗಳು ಯಾವಾಗ ನಾನು ಸುತ್ತಮುತ್ತ ಇದ್ದವರು ಸಹಿತ ಇವತ್ತು ನನ್ನ ಜೊತೆ ಇಲ್ಲ. ಹಣನೂ ಹೋಗಿದೆ, ಅಧಿಕಾರ ಹೋಗಿದೆ. ಇಂಥ ಸಂದರ್ಭದಲ್ಲಿ ನಾನು ಮಾಡಿದಂಥ ತಪ್ಪುಗಳು ಇವತ್ತು ನನ್ನ ಕಣ್ಮುಂದೆ ನಿಂತ್ಕೊಂಡು ಭಯಂಕರವಾಗಿ ನನ್ನ ಕಾಡ್ತಾ ಇದೆ, ಪೀಡಿಸ್ತಾ ಇದೆ, ಸಾವಿಗಿಂತ ಘೋರವಾಗಿದೆ. ಇದರಿಂದ ಹೊರಗೆ ಬರೋದಕ್ಕೆ ಆ ದಲಿತರ ಹತ್ರ ಹೋಗಿ ಕ್ಷಮೆ ಕೇಳಿದೆ. ಪಾಪ ಜನ ಬೇಡ್ಕೊಂಡೆ ಅವ್ರನ್ನ. ಅವರು ಮನಸ್ಸಲ್ಲಿ ಏನೂ ಇಟ್ಕೊಂಡಿಲ್ಲ. ಆಯ್ತು ಬಿಡಿ ಸ್ವಾಮಿ, ದೊಡ್ಡವರು ನೀವು ಚೆನ್ನಾಗಿರಿ ಅಂತ ನನಗೆ ಆಶೀರ್ವಾದ ಮಾಡಿದ್ರು. ಹಂಗೆ ಹೇಳ್ದಷ್ಟು ನಾನು ಇನ್ನಷ್ಟು ದುಃಖಿತ್ನಾದೆ. ಅಂಬೇಡ್ಕರ್ ಭವನ ಕಟ್ಸೋವಾಗ ನನಗೆ ಎಲ್ರಿಗಿಂತ ಹೆಚ್ಚು ಕೊಡಬೇಕು ಅಂತೇಳಿ ಕೊಡುಗೆನೂ ಕೊಟ್ಟೆ. ಏನು ಮಾಡಿದ್ರು ಸಹಿತ ನನ್ನ ಈ ಪಾಪ ಮಾಡಿದ ಪಾಪ, ಈ ಅಪರಾಧಿ ಮನೋಭಾವ ನನ್ನ ಭಾಳ ಕಾಡ್ತಾ ಇತ್ತು. ಒಮ್ಮೆ ತಮ್ಮನ್ನ ನೋಡಿ ಕ್ಷಮೆ ಕೇಳಬೇಕು ಅನ್ನಿಸ್ತು. ಯಾಕಂತ ಹೇಳಿದ್ರೆ ಈ ಘಟನೆ ಹೊರಗೆ ಬರೋಕ್ಕೆ ನೀವೇ ಕಾರಣ, ಹಾಗಾಗಿ ನಿಮ್ಮನ್ನ ಹೊಡಿಬೇಕು ಅನ್ನೋ ರೀತಿ ನಾನು ಆಲೋಚನೆ ಮಾಡಿಬಿಟ್ಟಿದ್ದೆ. ಅಷ್ಟು ಕ್ರೂರಿ ಸ್ವಾಮಿ ನಾನು. ಆದ್ರೆ ಇವತ್ತು ನನಗನ್ನಿಸ್ತದೆ, ನೀವು ಮಹಾನುಭಾವರು, ನೀವು ಈ ಕೆಲಸ ಈ ಮಾಡಿದ್ರಿಂದಾಗಿ ಮುಚ್ಚೋಗ್ಬೋದಂತ ಒಂದು ಸತ್ಯ ಹೊರಗೆ ಬಂತು. ನನಗೆ ನಿಜವಾಗ್ಲೂ ನಿಮಗೆ ಕಾಲು ಮುಗಿಬೇಕನ್ನಿಸ್ತದೆ. ನನ್ನ ಕ್ಷಮಿಸಿದ್ದೀನಿ ಅಂತ ಒಂದು ಮಾತು ಹೇಳಿ ಅಂತಾಗ ಇವರಿಗೆ ಭಾಳ ಮನಸ್ಕರಿಗೆ ಆಯ್ತು ಬಿಡಿ ಯಜಮಾನ್ರೆ, ಏನೋ ಆಯಿತು ಬಿಡಿ ಪರವಾಗಿಲ್ಲ ಅಂದ್ರಂತ. ಇಲ್ಲಿ ನಾವು ತಿಳಿಯಬೇಕಾದ್ದೇನೆಂದ್ರೆ, ಈ ಬೆಂಡಿಗೇರಿ ಪ್ರಕರಣ ಇದೆಯಲ್ಲ, ಈ ಬೆಂಡಿಗೇರಿ ಪ್ರಕರಣದಲ್ಲಿ ದಲಿತರಿಗೆ ಆಮಿಷ ಒಡ್ಡಿ ಹೆದರಿಕೆ ತೋರಿಸಿ, ಇನ್ಯಾವುದೋ ರೀತಿಯಲ್ಲಿ ಭಯ ತೋರಿಸಿ, ನಮ್ಮವರೇನೆ ಏನೇನೋ ಆಮಿಷಗಳೆಲ್ಲ ತೋರಿಸಿ ಕೇಸನ್ನ ವಾಪಸ್ ತಗೊಂಡು ನಡೆದೇ ಇಲ್ಲ ಅಂತೇಳಿ ವರದಿ ಕೊಟ್ಬಿಟ್ರು ಡಾಕ್ಟರ್ ತಿಪ್ಪೇಸ್ವಾಮಿ ಅವರು. ನಮ್ಮವರೇನೆ ಶಾಸಕರಾಗಿದ್ದರು. ಅವರ ನೇತೃತ್ವದಲ್ಲೇ ಒಂದು ಸತ್ಯಶೋಧನಾ ಸಮಿತಿ ನೇಮಕ ಮಾಡಿದ್ರು. 2-3 ತಿಂಗಳಲ್ಲಿ ಅವರು ರಿಪೋರ್ಟ್ ಕೊಟ್ಟರು. 1987 ಆಗಸ್ಟಲ್ಲಿ ನಡೆದಿದ್ದು. ಮುಂದಿನ 3-4 ತಿಂಗಳಲ್ಲೇ ರಿಪೋರ್ಟ್ ಕೊಟ್ಟರು. ಅಷ್ಟರೊಳಗೆ ಇದನ್ನ ಖಂಡಿಸಿ ದೊಡ್ಡ ಪ್ರತಿಭಟನೆ ನಡೆದಿತ್ತು. ರಾಮಕೃಷ್ಣ ಹೆಗಡೆ ಸರ್ಕಾರ ಯಾರು ತಪ್ಪು ಮಾಡಿದ್ರು ಅವ್ರಿಗೆ ಗಡಿಪಾರು ಶಿಕ್ಷೆನ ವಿಧಿಸಿದ್ರು. ಅವ್ರೋಗಿ ಸ್ಟೇ ಆರ್ಡರ್ ತಂದು ಅದನ್ನು ನಿಲ್ಲಿಸ್ಬಿಟ್ರು, ರದ್ದಾಗೋಯ್ತದು. ಕೊನೆಗೆ ತನಿಖಾ ಸಮಿತಿ ವರದಿ ಕೊಟ್ಟು ಆ ಘಟನೆನೇ ನಡೆದಿಲ್ಲ ಅಂತೇಳಿ ಪ್ರೂವ್ ಮಾಡಿಬಿಟ್ರು. ಕಾನೂನು ಕಣ್ಣಲ್ಲಿ, ಜನರ ಕಣ್ಣಲ್ಲಿ ಅವರು ದೋಷಮುಕ್ತರಾಗ್ಬಿಟ್ರು. ಮತ್ತೆ ನಾನು ದೊಡ್ಡ ಮನುಷ್ಯ ಅಂತ ಹೇಳ್ಕೊಂಡು ತಿರುಗಾಡ್ತಾ ಇದ್ರು. ಆದರೆ ಅವರ ಆತ್ಮಸಾಕ್ಷಿ ಅವ್ರನ್ನ ಪ್ರತಿದಿನ ಕೊಲ್ತಾ ಇತ್ತು. ಅವರ ಆತ್ಮಸಾಕ್ಷಿ ಮನಸ್ಸಿನ ಪಿಸು ಮಾತುಗಳು ಅವ್ರ ಕೈಲಿ ಅಧಿಕಾರ ಇರೋವರೆಗೂ, ಹಣ ಇರೋವರೆಗೂ ಅವ್ರಿಗೆ ಕೇಳಿಸ್ಲೇ ಇಲ್ಲ. ಯಾಕಂದ್ರೆ ಅದು ಭಾಳ ಗದ್ದಲ ಮಾಡ್ತಾ ಇತ್ತು. ಈ ಪಿಸು ಮಾತು ಎಲ್ಲಿ ಕೇಳುತ್ತೆ? ಅಧಿಕಾರದ ದರ್ಪ, ಹಣದ ಜಾಂಕ ಜಣಕ ಅದೇನೋ ಜೇಂಕಾರ, ಆಮೇಲೆ ಬಂದು ಒಳಗೆ ಆಗ್ತಾ ಇದ್ದು ಸುತ್ತಮುತ್ತ ಇದ್ದಂಥ ಬಟ್ಟಂಗಿಗಳು, ಇವೆಲ್ಲದ್ರ ಮಧ್ಯೆ ಅವ್ರಿಗೆ ಏನು ಕೇಳಿಸ್ಲೇ ಇಲ್ಲ. ಇದೆಲ್ಲ ನಮ್ಮನ್ನು ಬಿಟ್ಟು ಹೋದಾಗ ಸಾವಿನ ಕೂಗು ಜೋರಾಗಿ ಕಿವಿಲಿ ಕೇಳಿಸ್ತಾರೆ. ಅವಾಗ ಸಾವು ಕಣ್ಮುಂದೆ ನಿಂತಾಗ ಆವಾಗ ನಮ್ಮ ಮಾಡಿದ ತಪ್ಪುಗಳೆಲ್ಲನೂ ಸಹಿತ ನಮ್ಮ ಕಣ್ಣು ಮುಂದೆ ಬರುತ್ತೆ. ಈ ಮನುಷ್ಯನಿಗೆ ಅದೇ ಆಗಿರೋದು.
ಕಾನೂನಿಂದ ನೀವು ತಪ್ಸ್ಕೊಂಡ್ರಿ, ಜನರ ಕಣ್ಣಲ್ಲಿ ನೀವು ತಪ್ಸ್ಕೊಂಡ್ರಿ, ದೊಡ್ಡ ಮನುಷ್ಯ ಅಂತ ಅನ್ಸ್ಕೊಂಡ್ರಿ, ಆದರೆ ನಿಮ್ಮ ಆತ್ಮಸಾಕ್ಷಿಯಿಂದ ನೀವು ತಪ್ಸ್ಕೊಳಕ್ಕಾಗಲಿಲ್ಲ. ಏನು ನಮ್ಮ ಜನ ಹೇಳ್ತಾರೆ ದೇವ್ರ ಕಣ್ಣು ಅಂತೇಳಿ, ಆ ದೇವ್ರ ಕಣ್ಣಿಂದ ನೀವು ತಪ್ಸ್ಕೊಳಕ್ಕಾಗಲ್ಲ. ದೇವ್ರ ಕಣ್ಣು ಬೇರೆ ಇಲ್ಲ, ನಿಮ್ಮ ಆತ್ಮಸಾಕ್ಷಿನೇ. ಎಲ್ಲ ನಿಮ್ಮ ಅಹಂಕಾರ, ನಿಮ್ಮ ವಯಸ್ಸಿನ ಮದ, ನಿಮ್ಮ ಹಣದ ಮದ ಎಲ್ಲ ನಿಮ್ಮನ್ನ ಬಿಟ್ಟೋದಾಗ ಆವಾಗ ನಿಮ್ಮ ಮನಸ್ಸಿನ ಪಿಸ್ಮಾತು ನಿಮ್ಮನ್ನು ಕೊಲ್ತದೆ. ಭಾಳ ಭರ್ಜರಿ ಶಬ್ದ ಇರುತ್ತೆ ಅದು. ಪ್ರತಿ ಕ್ಷಣ ನಿಮ್ಮೊಳಗಡೆ ಅದು ಭೂಕಂಪ ಉಂಟು ಮಾಡ್ತಾ ಇರುತ್ತೆ. ಈ ಪರಿಸ್ಥಿತಿ ಎಲ್ಲರಿಗೂ ಬರುತ್ತೆ. ಭಾಳ ಮುಖ್ಯವಾಗಿ ಈ ರೀತಿ ಬದುಕ್ತಕ್ಕಂಥ ದರ್ಪದ ಜನರಿಗೆ ಕೊನೆಗಾಲದಲ್ಲಿ ಭಾಳ ಭೀಕರವಾಗಿ ಅದು ಕಾಡುತ್ತದೆ. ಇದೇ ರೀತಿಯೇ ಆಲ್ಫ್ರೆಡ್ ನೋಬಲ್ಗೆ ಕೊನೆಗಾಲದಲ್ಲಿ ಅವನಿಗೆ ಸಾವು ಕಾಡಿ ಜನ ಅವನು ನೀನು ಸತ್ತ ಮೇಲೆ ಹೆಂಗೆ ತನ್ನ ನೋಡ್ಬೋದು ಅಂತ ಗೊತ್ತಾದಾಗ, ಒಬ್ಬ ಸಾವಿನ ವ್ಯಾಪಾರಿ ಸತ್ತ ಅಂತ ಹೇಳಿಲ್ಲ ಸಂತೋಷ ಪಡ್ತಾರೆ. ನಾನು ಸತ್ತಿದ್ದಕ್ಕೆ ಸಂತಾಪ ತೋರಿಸೋರು ಯಾರೂ ಇರೋದಿಲ್ಲ ಅಂತ ಗೊತ್ತಾದ ಮೇಲೆ ತಾನು ಗಳಿಸಿದಂಥ ಎಲ್ಲ ಆಸ್ತಿ ಬರೀ ಶಸ್ತ್ರಾಸ್ತ್ರಗಳನ್ನ ಮಾರಿ ಅವನು ದುಡ್ಡು ಸಂಪಾದನೆ ಮಾಡಿದ್ದ. ಅವನ ಆ ವೆಪನ್ಸಿಂದ ನೂರಾರು ಜನ ಸಾವಿರಾರು ಜನ ಸತ್ತಿದ್ರು. ಅವು ಎಷ್ಟು ಜನ ಸತ್ತರೆ ಏನಂತ ಇವನಿಗೆ ವ್ಯಾಪಾರ ಆಗ್ತಾ ಇತ್ತು. ಆದರೆ ಕೊನೆಗಾಲದಲ್ಲಿ ತಾನು ಮಾಡಿದ ತಪ್ಪು ಅವನಲ್ಲಿ ಕಾಡ್ತಾ ಇದ್ದಾಗ ಅವನು ತನ್ನ ಇಡೀ ಆಸ್ತಿಯನ್ನು ಶಾಂತಿ ಸ್ಥಾಪನೆಗಾಗಿ ಯಾರು ಹೋರಾಟ ಮಾಡ್ತಾರೆ ಅವ್ರಿಗೆ ಅದನ್ನು ಅರ್ಪಣೆ ಮಾಡಬೇಕು, ಅವ್ರಿಗೆ ಪಾರಿತೋಷಿಕ ಕೊಡಬೇಕು, ಬಹುಮಾನ ಕೊಡಬೇಕಂತೇಳಿ ವಿಲ್ ಬರೆದಿಟ್ಟು ಹೋದ ಅವನು. ಹೀಗೆ ಸಾವು ನಮ್ಮ ಕಣ್ಮುಂದೆ ಬಂದಾಗ ಮಾತ್ರ ನಮಗೆ ನಾವು ಮಾಡಿರೋ ತಪ್ಪುಗಳು ನಮಗೆ ಗೊತ್ತಾಗೋದು. ಸಾವು ಬರೋ ತನಕ ನಾವು ಕಾಯ್ಕೊಂಡಿರ್ಬೇಕಾ? ಸಾವು ಪ್ರತಿ ಕ್ಷಣ ನಮ್ಮ ಬೆನ್ನಿಂದ ಇದೆ ಅನ್ನೋದು ಯಾಕೆ ನಮ್ಗೆ ಅರ್ಥ ಆಗೋದಿಲ್ಲ? ನಿಜವಾದ ಜ್ಞಾನ ಅಂದರೆ ಇದೇನೆ. ಬದುಕು ಶಾಶ್ವತ, ಅಧಿಕಾರ ಶಾಶ್ವತ, ಈ ಪದವಿ ಶಾಶ್ವತ, ನನ್ನ ವಯಸ್ಸು ಶಾಶ್ವತ, ಎಲ್ಲವೂ ಶಾಶ್ವತ ಅಂತ ತಿಳ್ಕೊಂಡಿರ್ತೀವಲ್ಲ, ಇದೇ ಅಜ್ಞಾನ. ಈ ಅಜ್ಞಾನದ ಹೊರಗೆ ಬರೋದಿದೆಯಲ್ಲ, ಅದೇ ಸುಜ್ಞಾನ. ಈ ಸುಜ್ಞಾನಕ್ಕಾಗಿ ಮತ್ತೊಬ್ಬ ಬುದ್ಧ ಬರೋದಕ್ಕೆ ಕಾಯ್ಕೊಂಡಿರೋ ಅವಶ್ಯಕತೆ ಇಲ್ಲ, ಮತ್ತೊಬ್ಬ ಮಹಾವೀರ ಬರೋಕ್ಕೆ ಬಂದು ಹೇಳೋದಕ್ಕೆ ಕಾಯ್ಕೊಂಡಿರೋದು ಬೇಕಾಗಿಲ್ಲ. ನೀವೇ ಮೌನವಾಗಿ ನಿಮ್ಮೊಳಗೆ ನೀವು ನೋಡಿದಾಗ ಇದು ನಮಗೆ ಕಾಣುತ್ತೆ, ಪ್ರತಿಯೊಬ್ಬರಿಗೂ ಕಾಣುತ್ತೆ. ಇಲ್ಲಿ ನಾವು ತಿಳ್ಕೋಬೇಕು, ಪ್ರತಿ ಕ್ಷಣ ಸಾವು ನಮ್ಮ ಕಣ್ಣು ಮುಂದೆ ಇದೆ, ಎನಿ ಟೈಮ್ ಬರ್ಬೋದು ಅದು. ಹಂಗಿರ್ಬೇಕಾದ್ರೆ ಯಾತಕ್ಕಾಗಿ ಇಲ್ಲಿ ಬಡ್ದಾಡಬೇಕು? ಯಾತಕ್ಕಾಗಿ ನಾವು ಸುಳ್ಳು ಪಳ್ಳು ಹೇಳ್ಕೊಂಡು ಮಾಡಬಾರ್ದು ಅನಾಚಾರಗಳೆಲ್ಲ ಯಾಕೆ ಮಾಡಬೇಕು? ಆಲೋಚನೆ ಮಾಡಿ. ಎಷ್ಟೋ ಜನ ನಮಗೆ ಎಷ್ಟು ಕೀಳು ಬುದ್ಧಿನ ಇಟ್ಕೊಂಡಿರ್ತೀವಿ ಅಂತ ಹೇಳಿದ್ರೆ, ಉಪಕಾರ ಮಾಡಿದವ್ರನ್ನ ಮರಿತೀವಿ, ಯಾರು ಉಪಕಾರ ಮಾಡಿದ್ರು ಅವ್ರಿಗೆ ನಾವು ಅಪಕಾರನೂ ಮಾಡ್ತೀವಿ, ಕೆಟ್ಟ ಕೆಟ್ಟದಾಗಿ ಬೆನ್ನಿಂದ ಏನೇನೋ ಮಾತಾಡ್ತೀವಿ, ಮರ್ಯಾದೆ ಇಲ್ಲದೆ ಮಾತಾಡ್ತೀವಿ, ಮತ್ತು ಸುಳ್ಳುಗಳನ್ನೇ ಹೇಳ್ತೀವಿ. ನೋಡಿ, ಅಧಿಕಾರಕ್ಕಾಗಿ ಹೆಂಗೆಲ್ಲ ಕಚ್ಚಾಡ್ತಾ ಇದ್ದಾರೆ, ಏನೆಲ್ಲ ನಡೀತಾ ಇದೆ ನಿಮಗೆ. ಯಾಕೆ ಈ ಅಧಿಕಾರ ಶಾಶ್ವತ ಅಂತ ತಿಳ್ಕೊಂಡಿರೋದ್ರಿಂದ, ಈ ವಯಸ್ಸು ಶಾಶ್ವತ ಅಂತ ತಿಳ್ಕೊಂಡಿರೋದ್ರಿಂದ, ಈ ಸಂಪತ್ತು ಶಾಶ್ವತ ಅಂತ ತಿಳ್ಕೊಂಡಿರ್ತೀವಿ. ಒಂದೇ ಕ್ಷಣದಲ್ಲಿ ಎಲ್ಲ ಹೋಗ್ಬಿಡ್ತದೆ.
ಹೋಗ್ಬಿಡುತ್ತೆ. ಹೋಗ್ಲಿ ಅಂದ್ರೆ ಕೊನೆಗಾಲದಲ್ಲಿ ಅದು ನಿಮ್ಮ ಕಣ್ಣು ಮುಂದೆ ಎಲ್ಲ ಇದ್ರೂ ಸಹಿತ ಎಲ್ಲ ಬಿಟ್ಟು ಹೋಗಿರೋದನ್ನ ನೀವು ನೋಡ್ತೀರಾ. ಯಾವುದೆಲ್ಲ ನಿಜ ಅಂತ ಹೇಳ್ಕೊಂಡಿರ್ತೀರೋ ಅದೆಲ್ಲನೂ ಸುಳ್ಳು ಅಂತ ನಿಮ್ಮ ಕಣ್ಣು ಮುಂದೆ ಬರುತ್ತೆ. ಇಲ್ಲಿ ನಾವು ತಿಳಿಬೇಕಾಗಿದೆ. ಇಲ್ಲಿ ಎಷ್ಟೋ ದೊಡ್ಡ ದೊಡ್ಡ ಸುಲ್ತಾನ್ಗಳು, ನವಾಬುಗಳು, ಚಕ್ರವರ್ತಿಗಳು, ಸಾಮ್ರಾಟರು ಬಂದೋಗಿದ್ದಾರೆ. ಅವ್ರು ಕಟ್ಟಿದಂಥ ಅರಮನೆಗಳಲ್ಲಿ ಒಂದು ಇಟ್ಟಿಗೆನೂ ಉಳಿದಿಲ್ಲ, ಉಳಿದಿಲ್ಲ. ಯಾರು ಜನಗಳಿಗಾಗಿ ತಮ್ಮದೆಲ್ಲವನ್ನೂ ತ್ಯಾಗ ಮಾಡಿದ್ದಾರೋ, ತಮ್ಮ ಸಮಯ, ತಮ್ಮ ಯೌವನ, ತಮ್ಮ ಆಸ್ತಿ, ತಮ್ಮ ಅಧಿಕಾರ ಎಲ್ಲವನ್ನು ಸದುಪಯೋಗ ಮಾಡಿದ್ರಲ್ಲ ಅವರಷ್ಟೇ ಚರಿತ್ರೆಯಲ್ಲಿ ಉಳಿದಿರೋದು. ನಾವು ಅವ್ರಿಗೆಲ್ಲ ಹುಟ್ಟಾಗಿದ್ದೇನು ಜ್ಞಾನ ಯಾವುದಂದ್ರೆ ಇದೇ ಜ್ಞಾನನೇ. ಈ ಜ್ಞಾನ ಆ ಪಾಟೀಲ್ರಿಗೆ ಕೊನೆಗಾಲದಲ್ಲಿ ಅದು ಬಂತು. ನಾವು ಕೊನೆಯವ್ರಿಗೆ ಕಾಯ್ಬೇಕಾ? ಆ ಪಾಟೀಲ್ನ ಮತ್ತೆ ನೋಡಬೇಕು ಅಂತೇಳಿ ಸರ್ಜು ಕಾಟ್ಕರ್ ಅವರು ಬೆಂಡಿಗೇರಿ ನಗರ ಗ್ರಾಮಕ್ಕೆ ಹೋಗೋಣ ಅನ್ಕೊಂಡಿದ್ರಂತೆ. ಆಗ ಯಾರೋ ಒಬ್ರು ಬಂದು ಹೇಳಿದ್ರಂತೆ, ಅವ್ರು ಸತ್ತು 15 ದಿನ ಆಯಿತು ಅಂತೇಳಿ. ಅಂದರೆ ಸರ್ಜು ಕಾಟ್ಕರ್ನ ಭೇಟಿ ಮಾಡಿ 3-4 ದಿನದಲ್ಲಿ ಆತ ತೀರ್ಕೊಂಡ್ಬಿಟ್ಟಿದ್ದಾನೆ. ಈ ಮನುಷ್ಯ ನನ್ನ ಕ್ಷಮಿಸ್ಲಿ, ಆತನ ಕ್ಷಮೆಯೊಂದಿಗೆ ನನ್ನ ಜೀವ ಇಲ್ಲಿ ಮುಕ್ತಿ ಪಡೀಲಿ ಅಂತ ಆ ಮನುಷ್ಯ ಬೇಡ್ಕೊಂಡಿದ್ದ ಅನ್ಸುತ್ತೆ. ಅಷ್ಟು ತೀವ್ರವಾಗಿ ಆತ ಕಾತರಿಸ್ತಾ ಇದ್ದ. ಈ ಕ್ಷಣವನ್ನ ಪ್ರತಿದಿನ ನಾವು ಅನುಭವಿಸ್ಬೇಕು. ಏನು ಪಾಟೀಲ್ರು ಕೊನೆಗಾಲದಲ್ಲಿ ಅವರು ಅನುಭವಿಸಿದ್ರು, ಅದನ್ನು ನಾವು ಪ್ರತಿದಿನ ಅನುಭವಿಸಿದ್ರೆ ನಾ ಹೇಳ್ತೀನಿ, ಜೀವನದಲ್ಲಿ ನಾವು ಯಾವ ತಪ್ಪನ್ನು ಮಾಡೋಕೆ ಹೋಗೋದೇ ಇಲ್ಲ. ಇಲ್ಲಿ ನಾವೆಲ್ಲರನ್ನೂ ಕಲಿಬೇಕಾಗಿದೆ. ನೀವೆಷ್ಟೇ ಸಣ್ಣವರಿರಿ, ಎಷ್ಟೇ ದೊಡ್ಡ ಸ್ಥಾನದಲ್ಲಿರ್ರಿ, ಅಧಿಕಾರದಲ್ಲಿರ್ರಿ, ಈ ಅರಿವು ನಮ್ಮಲ್ಲಿ ಸದಾ ಜಾಗೃತವಾಗಿದ್ದರೆ ನಾವು ಯಾವತ್ತೂ ತಪ್ಪಡೋದಿಲ್ಲ. ಇದು ಈ ಘಟನೆಯಿಂದ ಸರ್ಜು ಕಾಟ್ಕರ್ ಹೇಳಿದ್ರಿಂದ ನನಗೆ ಇದನ್ನ ಇನ್ನೂ ಆಳವಾಗಿ ತಿಳ್ಕೊಂಡು, ಮೊದಲು ನನಗೆ ಇದು ಗೊತ್ತಾಗ್ತಾ ಇತ್ತು, ಬಟ್ ಅವ್ರು ಹೇಳಿದ ಮೇಲೆ ಅದು ಇನ್ನಷ್ಟು ಗಟ್ಟಿ ಆಯಿತು. ಇಂಥ ಒಂದು ಒಳ್ಳೆಯ ಉಪಕಾರ ಮಾಡಿದಂಥ ಸರ್ಜು ಕಾಟ್ಕರ್ ಅವ್ರಿಗೆ ನಾನು ಹೃದಯ ತುಂಬಿ ವಂದಿಸ್ತೀನಿ. ಜೈ ಭೀಮ್, ಜೈ ಭಾರತ್.